ಜಗತ್ಪ್ರಸಿದ್ಧ ಬೆಂಗಳೂರು ಕರಗದಲ್ಲಿ ಇವತ್ತು ಹಸಿ ಕರಗ ಶಕ್ತ್ಯೋತ್ಸವ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಧರೆಗಿಳಿದು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಾನೇ ಕರಗ ಶಕ್ತ್ಯೋತ್ಸವ ಶುರುವಾಗಿದೆ. ಸೊ ಬೆಂಗಳೂರಿನಲ್ಲಿ ಕರಗ ವೈಬ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಇವತ್ತು ಧರೆಗಿಳಿದು ಬರುವಂತಹ ಒಂದು ಸಾಂಪ್ರದಾಯಿಕ ಉತ್ಸವ ಬಹಳ ಅದ್ಭುತವಾಗಿರುತ್ತೆ. ಬೆಂಗಳೂರು ಕರಗ ಬೆಳಗ್ಗೆ 5 ಗಂಟೆಯಿಂದನೇ ಆರಂಭ ಆಗಿದೆ. ಕರಗದ ಕುಂಟೆಯಿಂದ ದೇವಸ್ಥಾನಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿ ಬಳಿ ಇರ್ತಕ್ಕಂತಹ ಕರಗದ ಕುಂಟೆ ಏನಿದೆ ಅಲ್ಲಿಂದ ಆರಂಭ ಆಗಿದೆ ಇವತ್ತು ಯಾತ್ರೆ. ಬೆಳಗ್ಗೆ ಮುಂಚೆನೆ 5 ಗಂಟೆಗೆನೆ ಶುರುವಾಗಿತ್ತು ಇವತ್ತೆಲ್ಲವೂ ಕೂಡ. Dharmaraya Swamy ದೇವಾಲಯವನ್ನ ತಲುಪಿದೆ ಕರಗ. ತಿಗಳರ ಪೇಟೆಯಲ್ಲಿ ಇರ್ತಕ್ಕಂತಹ Dharmaraya Swamy ದೇವಸ್ಥಾನವನ್ನ ತಲುಪಿದೆ ಕರಗ. ಕರಗದ ಸಂಪ್ರದಾಯಗಳು ಬಹಳ ವಿಶಿಷ್ಟವಾಗಿದೆ.
ಮತ್ತೆ ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳನ್ನು ಹೋಗ್ತಾರೆ. ಆಮೇಲೆ ಮಾರ್ಕೆಟ್ ಇರ್ತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ. ಯಾಕಂದ್ರೆ ಮಸ್ತಾನ್ ಸಾಬ್ ಅಂತಕ್ಕಂಥವರು ಒಬ್ರು ಫಕೀರರು. ಹೈದರಾಲಿ ಕಾಲದಲ್ಲಿ ಅವರು ಲಾಲ್ಬಾಗ್ ಅಲ್ಲಿ ನೋಡ್ಕೊಳ್ತಾ ಇದ್ದಂತ ಜನ. ಆ ವ್ಯಕ್ತಿ ಆತನ ಈ ಪರಮ ಭಕ್ತ ಆತನಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಿದ್ದೋಗ್ಬಿಡ್ತಾನೆ. ಆಗ ಆ ತಾಯಿಯ ಒಂದು ವಿಭು ಏನು ಭಂಡಾರದಿಂದ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಈಗ ಆತ ಮಹಾಭಕ್ತ ಆಗ್ತಾನೆ. ಆತನೇ ಮಸ್ತಾನ್ ಸಾಬ್ ಅಂತೇಳಿ. ಆಗ ಆವತ್ತಿನಿಂದ ಕೂಡ ಆ ಒಂದು ಮಸ್ತಾನ್ ಸಾಬ್ ದರ್ಗಾದವ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಪ್ರತಿ ಪೌರ್ಣಿಮೆ ದಿನ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಜಗತ್ಪ್ರಸಿದ್ಧ ಬೆಂಗಳೂರು ಕರಗದಲ್ಲಿ ಇವತ್ತು ಹಸಿ ಕರಗ ಶಕ್ತ್ಯೋತ್ಸವ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಧರೆಗಿಳಿದು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಾನೇ ಕರಗ ಶಕ್ತ್ಯೋತ್ಸವ ಶುರುವಾಗಿದೆ. ಸೊ ಬೆಂಗಳೂರಿನಲ್ಲಿ ಕರಗ ವೈಬ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಇವತ್ತು ಧರೆಗಿಳಿದು ಬರುವಂತಹ ಒಂದು ಸಾಂಪ್ರದಾಯಿಕ ಉತ್ಸವ ಬಹಳ ಅದ್ಭುತವಾಗಿರುತ್ತೆ. ಬೆಂಗಳೂರು ಕರಗ ಬೆಳಗ್ಗೆ 5 ಗಂಟೆಯಿಂದನೇ ಆರಂಭ ಆಗಿದೆ. ಕರಗದ ಕುಂಟೆಯಿಂದ ದೇವಸ್ಥಾನಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿ ಬಳಿ ಇರ್ತಕ್ಕಂತಹ ಕರಗದ ಕುಂಟೆ ಏನಿದೆ ಅಲ್ಲಿಂದ ಆರಂಭ ಆಗಿದೆ ಇವತ್ತು ಯಾತ್ರೆ. ಬೆಳಗ್ಗೆ ಮುಂಚೆನೆ 5 ಗಂಟೆಗೆನೆ ಶುರುವಾಗಿತ್ತು ಇವತ್ತೆಲ್ಲವೂ ಕೂಡ. Dharmaraya Swamy ದೇವಾಲಯವನ್ನ ತಲುಪಿದೆ ಕರಗ. ತಿಗಳರ ಪೇಟೆಯಲ್ಲಿ ಇರ್ತಕ್ಕಂತಹ Dharmaraya Swamy ದೇವಸ್ಥಾನವನ್ನ ತಲುಪಿದೆ ಕರಗ. ಕರಗದ ಸಂಪ್ರದಾಯಗಳು ಬಹಳ ವಿಶಿಷ್ಟವಾಗಿದೆ.
ಮತ್ತೆ ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳನ್ನು ಹೋಗ್ತಾರೆ. ಆಮೇಲೆ ಮಾರ್ಕೆಟ್ ಇರ್ತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ. ಯಾಕಂದ್ರೆ ಮಸ್ತಾನ್ ಸಾಬ್ ಅಂತಕ್ಕಂಥವರು ಒಬ್ರು ಫಕೀರರು. ಹೈದರಾಲಿ ಕಾಲದಲ್ಲಿ ಅವರು ಲಾಲ್ಬಾಗ್ ಅಲ್ಲಿ ನೋಡ್ಕೊಳ್ತಾ ಇದ್ದಂತ ಜನ. ಆ ವ್ಯಕ್ತಿ ಆತನ ಈ ಪರಮ ಭಕ್ತ ಆತ. ಆತನಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಿದ್ದೋಗ್ಬಿಡ್ತಾನೆ. ಆಗ ಆ ತಾಯಿಯ ಒಂದು ವಿಭು ಏನು ಭಂಡಾರದಿಂದ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಈಗ ಆತ ಮಹಾಭಕ್ತ ಆಗ್ತಾನೆ. ಆತನೇ ಮಸ್ತಾನ್ ಸಾಬ್ ಅಂತೇಳಿ. ಆಗ ಆವತ್ತಿನಿಂದ ಕೂಡ ಆ ಒಂದು ಮಸ್ತಾನ್ ಸಾಬ್ ದರ್ಗಾದವ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಪ್ರತಿ ಪೌರ್ಣಿಮೆ ದಿನ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಜಗತ್ಪ್ರಸಿದ್ಧ ಬೆಂಗಳೂರು ಕರಗದಲ್ಲಿ ಇವತ್ತು ಹಸಿ ಕರಗ ಶಕ್ತ್ಯೋತ್ಸವ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಧರೆಗಿಳಿದು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಾನೇ ಕರಗ ಶಕ್ತ್ಯೋತ್ಸವ ಶುರುವಾಗಿದೆ. ಸೊ ಬೆಂಗಳೂರಿನಲ್ಲಿ ಕರಗ ವೈಬ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಇವತ್ತು ಧರೆಗಿಳಿದು ಬರುವಂತಹ ಒಂದು ಸಾಂಪ್ರದಾಯಿಕ ಉತ್ಸವ ಬಹಳ ಅದ್ಭುತವಾಗಿರುತ್ತೆ. ಬೆಂಗಳೂರು ಕರಗ ಬೆಳಗ್ಗೆ 5 ಗಂಟೆಯಿಂದನೇ ಆರಂಭ ಆಗಿದೆ. ಕರಗದ ಕುಂಟೆಯಿಂದ ದೇವಸ್ಥಾನಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿ ಬಳಿ ಇರ್ತಕ್ಕಂತಹ ಕರಗದ ಕುಂಟೆ ಏನಿದೆ ಅಲ್ಲಿಂದ ಆರಂಭ ಆಗಿದೆ ಇವತ್ತು ಯಾತ್ರೆ. ಬೆಳಗ್ಗೆ ಮುಂಚೆನೆ 5 ಗಂಟೆಗೆನೆ ಶುರುವಾಗಿತ್ತು ಇವತ್ತೆಲ್ಲವೂ ಕೂಡ. Dharmaraya Swamy ದೇವಾಲಯವನ್ನ ತಲುಪಿದೆ ಕರಗ. ತಿಗಳರ ಪೇಟೆಯಲ್ಲಿ ಇರ್ತಕ್ಕಂತಹ Dharmaraya Swamy ದೇವಸ್ಥಾನವನ್ನ ತಲುಪಿದೆ ಕರಗ. ಕರಗದ ಸಂಪ್ರದಾಯಗಳು ಬಹಳ ವಿಶಿಷ್ಟವಾಗಿದೆ.
ಮತ್ತೆ ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳನ್ನು ಹೋಗ್ತಾರೆ. ಆಮೇಲೆ ಮಾರ್ಕೆಟ್ ಅಲ್ಲಿ ಇರತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ. ಯಾಕೆಂದ್ರೆ ಮಸ್ತಾನ್ ಸಾಬ್ ಅಂತಕ್ಕಂಥವರು ಒಬ್ರು ಫಕೀರರು. ಹೈದರಾಲಿ ಕಾಲದಲ್ಲಿ ಅವರು ಲಾಲ್ಬಾಗ್ ಅಲ್ಲಿ ನೋಡ್ಕೊಳ್ತಾ ಇದ್ದಂತ ಜನ. ಆ ವ್ಯಕ್ತಿ ಆತನ ಈ ಪರಮ ಭಕ್ತ ಆತ. ಆತನಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಿದ್ದೋಗ್ಬಿಡ್ತಾನೆ. ಆಗ ಆ ತಾಯಿಯ ಒಂದು ವಿಭು ಏನು ಭಂಡಾರದಿಂದ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಈಗ ಆತ ಮಹಾಭಕ್ತ ಆಗ್ತಾನೆ. ಆತನೇ ಮಸ್ತಾನ್ ಸಾಬ್ ಅಂತೇಳಿ. ಆಗ ಆವತ್ತಿನಿಂದ ಕೂಡ ಆ ಒಂದು ಮಸ್ತಾನ್ ಸಾಬ್ ದರ್ಗಾದವ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಪ್ರತಿ ಪೌರ್ಣಿಮೆ ದಿನ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಜಗತ್ಪ್ರಸಿದ್ಧ ಬೆಂಗಳೂರು ಕರಗದಲ್ಲಿ ಇವತ್ತು ಹಸಿ ಕರಗ ಶಕ್ತ್ಯೋತ್ಸವ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಧರೆಗಿಳಿದು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಾನೇ ಕರಗ ಶಕ್ತ್ಯೋತ್ಸವ ಶುರುವಾಗಿದೆ. ಸೊ ಬೆಂಗಳೂರಿನಲ್ಲಿ ಕರಗ ವೈಬ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಇವತ್ತು ಧರೆಗಿಳಿದು ಬರುವಂತಹ ಒಂದು ಸಾಂಪ್ರದಾಯಿಕ ಉತ್ಸವ ಬಹಳ ಅದ್ಭುತವಾಗಿರುತ್ತೆ. ಬೆಂಗಳೂರು ಕರಗ ಬೆಳಗ್ಗೆ 5 ಗಂಟೆಯಿಂದನೇ ಆರಂಭ ಆಗಿದೆ. ಕರಗದ ಕುಂಟೆಯಿಂದ ದೇವಸ್ಥಾನಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿ ಬಳಿ ಇರ್ತಕ್ಕಂತಹ ಕರಗದ ಕುಂಟೆ ಏನಿದೆ ಅಲ್ಲಿಂದ ಆರಂಭ ಆಗಿದೆ ಇವತ್ತು ಯಾತ್ರೆ. ಬೆಳಗ್ಗೆ ಮುಂಚೆನೆ 5 ಗಂಟೆಗೆನೆ ಶುರುವಾಗಿತ್ತು ಇವತ್ತೆಲ್ಲವೂ ಕೂಡ. Dharmaraya Swamy ದೇವಾಲಯವನ್ನ ತಲುಪಿದೆ ಕರಗ. ತಿಗಳರ ಪೇಟೆಯಲ್ಲಿ ಇರ್ತಕ್ಕಂತಹ Dharmaraya Swamy ದೇವಸ್ಥಾನವನ್ನ ತಲುಪಿದೆ ಕರಗ. ಕರಗದ ಸಂಪ್ರದಾಯಗಳು ಬಹಳ ವಿಶಿಷ್ಟವಾಗಿದೆ.
ಮತ್ತೆ ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳನ್ನು ಹೋಗ್ತಾರೆ. ಆಮೇಲೆ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ. ಯಾಕಂದ್ರೆ ಮಸ್ತಾನ್ ಸಾಬ್ ಅಂತಕ್ಕಂಥವರು ಒಬ್ರು ಫಕೀರರು. ಹೈದರಾಲಿ ಕಾಲದಲ್ಲಿ ಅವರು ಲಾಲ್ಬಾಗ್ ಅಲ್ಲಿ ನೋಡ್ಕೊಳ್ತಾ ಇದ್ದಂತ ಜನ. ಆ ವ್ಯಕ್ತಿ ಈ ಆತನ ಈ ಪರಮ ಭಕ್ತ ಆತನಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಿದ್ದೋಗ್ಬಿಡ್ತಾನೆ. ಆಗ ಆ ತಾಯಿಯ ಒಂದು ವಿಭು ಏನು ಭಂಡಾರದಿಂದ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಈಗ ಆತ ಮಹಾಭಕ್ತ ಆಗ್ತಾನೆ. ಆತನೇ ಮಸ್ತಾನ್ ಸಾಬ್ ಅಂತೇಳಿ. ಆಗ ಆವತ್ತಿನಿಂದ ಕೂಡ ಆ ಒಂದು ಮಸ್ತಾನ್ ಸಾಬ್ ದರ್ಗಾದವ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಪ್ರತಿ ಪೌರ್ಣಿಮೆ ದಿನ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಜಗತ್ಪ್ರಸಿದ್ಧ ಬೆಂಗಳೂರು ಕರಗದಲ್ಲಿ ಇವತ್ತು ಹಸಿ ಕರಗ ಶಕ್ತ್ಯೋತ್ಸವ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಧರೆಗಿಳಿದು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಾನೇ ಕರಗ ಶಕ್ತ್ಯೋತ್ಸವ ಶುರುವಾಗಿದೆ. ಸೊ ಬೆಂಗಳೂರಿನಲ್ಲಿ ಕರಗ ವೈಬ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತಿಗಳರ ಆರಾಧ್ಯ ದೇವತೆ ದ್ರೌಪದಿ ದೇವಿ ಇವತ್ತು ಧರೆಗಿಳಿದು ಬರುವಂತಹ ಒಂದು ಸಾಂಪ್ರದಾಯಿಕ ಉತ್ಸವ ಬಹಳ ಅದ್ಭುತವಾಗಿರುತ್ತೆ. Bangalore Karaga ಬೆಳಗ್ಗೆ 5 ಗಂಟೆಯಿಂದನೇ ಆರಂಭ ಆಗಿದೆ. ಕರಗದ ಕುಂಟೆಯಿಂದ ದೇವಸ್ಥಾನಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿ ಬಳಿ ಇರ್ತಕ್ಕಂತಹ ಕರಗದ ಕುಂಟೆ ಏನಿದೆ ಅಲ್ಲಿಂದ ಆರಂಭ ಆಗಿದೆ ಇವತ್ತು ಯಾತ್ರೆ. ಬೆಳಗ್ಗೆ ಮುಂಚೆನೆ 5 ಗಂಟೆಗೆನೆ ಶುರುವಾಗಿತ್ತು ಇವತ್ತೆಲ್ಲವೂ ಕೂಡ. Dharmaraya Swamy ದೇವಾಲಯವನ್ನ ತಲುಪಿದೆ ಕರಗ. ತಿಗಳರ ಪೇಟೆಯಲ್ಲಿ ಇರ್ತಕ್ಕಂತಹ Dharmaraya Swamy ದೇವಸ್ಥಾನವನ್ನ ತಲುಪಿದೆ ಕರಗ. ಕರಗದ ಸಂಪ್ರದಾಯಗಳು ಬಹಳ ವಿಶಿಷ್ಟವಾಗಿದೆ.
ಮತ್ತೆ ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳನ್ನು ಹೋಗ್ತಾರೆ. ಆಮೇಲೆ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥ.